ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ SRINIVASA GURUJI. ನೀವು ನೋಡ್ತಿದ್ದೀರಿ ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿರುವಂಥದ್ದು DANASU RASHI. DANASU RASHI ಮಾಸ ಭವಿಷ್ಯ ಬಂದಾಗ ನಾನು ಸ್ವಲ್ಪ ಉತ್ಸುಕನಾಗಿರ್ತೇನೆ, ನಾನು ಸ್ವಲ್ಪ ಖುಷಿಯಾಗಿರ್ತೇನೆ. ಯಾಕೆ ಅಂತ ಅಂದರೆ ಆ ರಾಶಿಗೆ ಒಳ್ಳೆ ಯೋಗ ಆರಂಭವಾಗ್ತಿದೆ. ನನಗೆ ನೀವು ಈ ಮಾಸ ಭವಿಷ್ಯಗಳಲ್ಲಿ ಉತ್ತಮವಾದಂತಹ ರಾಶಿಗಳು ಉತ್ತಮವಾದಂತಹ ಭವಿಷ್ಯ ಕೊಡ್ತಾ ಇದೆ ಅಂತಂದರೆ ನಿಮಗಿಂತಲೂ ತುಂಬ ಖುಷಿಯನ್ನು ಪಡ್ತೇನೆ ನಾನು. ಯಾಕೆಂದರೆ ಆ ಮಾಸದಲ್ಲಿರುವಂತಹ ಯೋಗಗಳನ್ನು ನೋಡ್ತಿದ್ದಾಗ ನನಗೆ ಹೌದಪ್ಪ, ಈ ವರ್ಷದಲ್ಲಿ ಇಂಥ ಜನಗಳಿಗೆ, ಈ ರಾಶಿಯವರು ಯಾರಿಗಾರಿಗೂ ಉತ್ತಮವಾದಂಥ ಭವಿಷ್ಯ ಇದೆಯಲ್ಲ, ಅದು ನನಗೆ ಬಹಳ ಖುಷಿಯನ್ನು ಕೊಡುವಂತಹ ವಿಚಾರ. ಆ ವಿಚಾರವನ್ನು ನಾನೀಗ ನೋಡುವಂಥದ್ದಾದರೆ DANASU ರಾಶಿಯ ವಿಚಾರ. DANASU ರಾಶಿಗೆ ಸಂಭ್ರಮದಿಂದ ಕೂಡಿರುವಂತಹ ವರ್ಷವಾಗತ್ತೆ 2025ನೇ ವರ್ಷ. 2025ನೇ ವರ್ಷ ನಿಮಗೆ ಆರಂಭದಲ್ಲಿಯೇ ಬುಧ ಆದಿತ್ಯ ಯೋಗದಲ್ಲಿ ಕೂರುತ್ತೆ. ನಿಮಗೆ 2025ರಲ್ಲೇ ನಿಮಗೆ ಒಳ್ಳೆ ಬಿಸ್ನೆಸ್ಸು, ಉತ್ತಮವಾದಂಥ ನಡವಳಿಕೆ, ಉತ್ತಮವಾದಂಥ ಆಲೋಚನೆ, ಕೈ ಹಾಕುವಂಥ ಕೆಲಸಗಳೆಲ್ಲವೂ ಸಹ ಆರಂಭದಲ್ಲಿಯೇ ಸಕ್ಸಸ್ ಆಗಕ್ಕೆ ನಿಮಗೆ ಆರಂಭವಾಗ್ಬಿಟ್ಟಿದೆ. ಅಲೆ 2025 JANUVARY ಯಿಂದ ನಿಮಗೆ ಯೋಗದ ಆರಂಭ ಈಗಲೇ ನಿಮಗೆ ಅದು ನಿಮಗೆ ತೋರಿಸ್ತಾ ಇದೆ. ಅಂತಹ ಯೋಗದಲ್ಲಿ ಕೂಡಿರುವಂಥದ್ದು DANASU RASHI. ಓದುವಂಥ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯೆ, ಬಿಸ್ನೆಸ್ ಅವ್ರಿಗೆ ಉತ್ತಮವಾದಂಥ ಬಿಸ್ನೆಸ್ಸು, ಕಲಾವಿದರಿಗೆ ಉತ್ತಮವಾದಂತಹ ಅವರ ಜೀವನ, ರಾಜಕೀಯ ವ್ಯಕ್ತಿಗಳಿಗೆ ಊಹೆನೂ ಮಾಡಿಕೊಳ್ಳದಲ್ಲಿರುವಂತಹ ಫಲಗಳು, ಇವೆಲ್ಲವೂ ಸಿಗುವಂತಹ ಯೋಗ ಯಾವುದಾದ್ರೂ ಒಂದು ರಾಶಿಗಿದೆ ಅಂತಂದರೆ ಅದು DANASU ರಾಶಿಗೆ ಮಾತ್ರವೇ ಅಂತ ಖಂಡಿತವಾಗಿ ಹೇಳ್ಬೋದು. ಈ JANUVARY ಯಿಂದ ಆರಂಭಗೊಂಡಂತಹ ಉತ್ತಮವಾದಂತಹ ಯೋಗದ ಫಲ ಶನಿಯ ಬಲ, ಬುಧ ಆದಿತ್ಯದ ಯೋಗದ ಬಲ, ಜೊತೆಯಲ್ಲಿ ಶುಕ್ರನ ಬಲ, ಎಲ್ಲ ಗ್ರಹಗತಿಗಳು ಉಚ್ಚ ಸ್ಥಾನದಲ್ಲಿ ಬರುವಂತಹ ಯೋಗ, ಶತ್ರುನು ಮಿತ್ರನಾಗುವಂತಹ ದಿನ, ಕಷ್ಟವೂ ಸುಖವನ್ನು ಕೊಡುವಂತಹ ದಿನ, ಮತ್ತೆ ಎಲ್ಲ ನಾವು ಅಂದುಕೊಂಡಂತಹ ಎಲ್ಲವೂ ಸಹ ನಮಗೆ POSITIVE ಆಗುವಂತಹ ಯೋಗಗಳು, ಯಾವುದೂ ನೆಗೆಟಿವ್ ಅಂತ ಇರೋದಿಲ್ಲ. ಅದೇ ರೀತಿಯಾಗಿ ಇವರು ಸೌಹಾರ್ದತೆಯಿಂದಿರ್ತಾರೆ, ಸಂಭ್ರಮದಿಂದಿರ್ತಾರೆ, ಎಲ್ಲವೂ ಗೌರವಾನ್ವಿತವಾಗಿ ನಡ್ಕೊಳ್ಳುವಂಥ ರಾಶಿಯಾಗಿಯೂ ಇರ್ತಾರೆ ಈ DANASU ರಾಶಿಯವರು. DANASU ರಾಶಿಯವರಿಗೆ ಉತ್ತಮವಾದಂತಹ ಯೋಗದಿಂದ ಕೂಡಿರುವಂಥದ್ದು JANUVARY ಯಿಂದ ಆರಂಭಗೊಳ್ಳುತ್ತೆ. ನಂತರದಲ್ಲಿ ಇದು ಅಂತ್ಯದವರೆಗೂ ಇರುತ್ತೆ. ಈ ವರ್ಷದ ಅಂತ್ಯದವರೆಗೂ ಸಹ ಉತ್ತಮವಾದಂಥ ಯೋಗವಾಗಿರುತ್ತೆ ಧನುಸ್ ರಾಶಿಯವರು. ಹಾಗಂತ ಧನುಸ್ ರಾಶಿ ನಾವೇನು ಪ್ರಯತ್ನವೇ ಪಡಬಾರ್ದ ಅಂತ ಅಂದ್ರೆ ಪ್ರಯತ್ನವಿಲ್ಲದ ಕೆಲಸ ಶೂನ್ಯಕ್ಕೆ ಸಮಾನ. ನೀವು ಕೆಲಸವನ್ನ ಏನು ಪ್ರಯತ್ನ ಪಡದಲ್ಲೇ ಮಲ್ಕೂತ್ಕೊಂಡಿದ್ದು ಮಲ್ಕೊಂಡಿದ್ದು ತಿನ್ಕೊಂಡು ಉಂಡ್ಕೊಂಡು ಓಡಾಡ್ಕೊಂಡಿದ್ರೆ ಯಾವ ಕೆಲಸ ಕಾರ್ಯಗಳೂ ಆಗೋದಿಲ್ಲ. ಪ್ರಯತ್ನಿಸಿದರೆ ಮಾತ್ರವೇ ಅದಕ್ಕೆ ಫಲ ಅಂತ ಹೇಳ್ತಾ ನಿಮ್ಮ ಕೆಲಸಕ್ಕೆ ನೀವು ಪ್ರಯತ್ನವನ್ನು ಮಾಡಿ, ಆ ಫಲವನ್ನು ಭಗವಂತನಿಗೆ ಬಿಡಿ. ನಿಮ್ಮ ರಕ್ಷಣೆಗಾಗಿ ಭಗವಂತ ಸದಾ ಕಾಲ ಕಾಯ್ತಾ ಇದ್ದಾನೆ. ಈ ರಾಶಿಯವರಿಗೆ ಉತ್ತಮವಾದಂತಹ ಯೋಗ ಫಲ ಇರೋದ್ರಿಂದ ಧನುಸ್ ರಾಶಿಯವರಿಗೆ 2025ನೇ ಆರಂಭದಲ್ಲಿಯೇ ಉತ್ತಮವಾದಂತಹ ಯೋಗ ಬಲದಿಂದ ಕೂಡಿರುವಂಥವರು ನೀವು ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.